Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನಾನು ಮಾರ್ಕೆಟ್ಗೆ ಹೋಗಿದ್ದೆ ಫ್ರೆಂಡ್ಸ್, ಏನೇನೆಲ್ಲ ತಂದಿದ್ದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ ಯಾವ ರೀತಿ ನಾನು ಎಷ್ಟು ತರ್ ತಂದ್ಕೋತೀನಿ ತೊಂಡೆಕಾಯಿ ಮತ್ತು ಒಂದು ಸ್ವಲ್ಪ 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 ಏನೋ ತಂದ್ಕೋತೀನಿ ಫ್ರೆಂಡ್ಸ್, ಜಾಸ್ತಿ ಏನಿಲ್ಲ. ಒಂದು ಸ್ವಲ್ಪ ಜಾಸ್ತಿ ರೇಟುಗಳಿತ್ತು, ನಾನು ಅಮೌಂಟ್ ಕಡಿಮೆ ತೊಗೊಂಡು ಹೋಗಿದ್ದೆ. ಅದು ಅದನ್ನ ಅದರಲ್ಲಿ ಎಷ್ಟು ಬರುತ್ತೋ ಅಷ್ಟು ತೊಗೊಂಡು ಬಂದಿದ್ದೀನಿ. ಎಷ್ಟು ಬರುತ್ತೆ ಮತ್ತೆ ವಾಪಸ್ ಬಂದು ತೊಗೊಂಡು ಹೋಗೋಷ್ಟರಲ್ಲಿ ಲೇಟ್ ಆಗುತ್ತೆ ಅಂದ್ಬಿಟ್ಟು ಮತ್ತೆ ಎಷ್ಟು ಹತ್ತುತ್ತೋ ಅಷ್ಟು ತೊಗೊಂಡು ಬಂದು. ಪುಂಡಿ ಪಲ್ಯ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆ. ಟೆನ್ ರುಪೀಸ್ ಅಂತೆ ನೋಡಿ ಅದು. ಮತ್ತು ಕೊತ್ತಂಬರಿ, ಕರಿಬೇವು, ಒಂದು ಟೊಮೊಟೊ ಅದೆಲ್ಲ ಎಷ್ಟು ನಾನು ಎಷ್ಟು ಒಂದು ಎರಡು ನೂರು ಒಯ್ದೆ ಫ್ರೆಂಡ್ಸ್, ಎರಡು ನೂರು ಚಿಲ್ಲರ್ ಒಯ್ದಿದ್ದೆ. ಅದರಲ್ಲಿ ಇಷ್ಟೇ ಬಂದಿದೆ ನೋಡಿ. ನನಗೆ ಹಾಗಲಕಾಯಿ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಹಾಗಾಗಿ ನನಗೆ ಯಾವಾಗಲಾದರೂ ಟೊಮೊಟೊ ಮತ್ತು ಹಾಗಲಕಾಯಿ ರೆಸಿಪಿ ಮಾಡಲಿಕ್ಕೆ ಆಗುತ್ತೆ ಅಂದ್ಬಿಟ್ಟು ತಂದ್ಕೊಂಡು ಬಿನೀಸು ಮತ್ತು ಇಷ್ಟು ರೆಸಿಪಿ ನಾನು ಜಾಸ್ತಿ ನೈಟೇ ಮಾಡೋದು, ಡೇಯಲ್ಲಂತೂ ಕಡಿಮೆ ಮಾಡ್ತೀನಿ. ನೈಟ್ ಏನಕ್ಕಂದರೆ ಬೇಗ ಬೇಗ ಹೋಗ್ತಾರಲ್ಲ ಫ್ರೆಂಡ್ಸ್, ಹಾಗಾಗಿ ನನಗೆ ಬೇಗ ಆಗಲ್ಲ. ಅನ್ನ ಮತ್ತು ಸಾಂಬಾರು ಏನಾದರೂ ಗಟ್ಟಿ ಸಾ ರೆಸಿಪಿ ಮಾಡ್ತೀನಿ ಅಷ್ಟೇ ಯಾವಾಗಲಾದರೂ. ಈ ಕಡೆ ಇವಾಗ ಎಲ್ಲ ತರಕಾರಿ ತಂದಿಟ್ಟಿದ್ದೀನಿ. ಈ ಕಡೆ ನೋಡಿ ಏನೇನು ಇನ್ನೇನು ಸಂಡೇ ನೈಟ್ ವಿಡಿಯೋ ಇದು ಫ್ರೆಂಡ್ಸ್, ಎರಡು ದಿವಸ ವ್ಲಾಗ್ ಮಿಕ್ಸ್ ಅಂತ ತಿಳ್ಕೊಳ್ಳಿ. ರೈಸು ಮತ್ತು ಜೋಳದ ರೊಟ್ಟಿ ಮತ್ತು ಸಾ ಬೇಳೆ ಸಾಂಬಾರು. ನಾನು ಆ ನಾನ್ ವೆಜ್ ಏನೂ ಮಾಡಿರಲಿಲ್ಲ ಫ್ರೆಂಡ್ಸ್ ಅವತ್ತೊಂದು ದಿನ, ಏನಕ್ಕಂದರೆ ಅವತ್ತು ಏಕಾದಶಿ ಇತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಮಾಡಿಲ್ಲ. ಎಲ್ಲ ಮು ಪೂಜೆ ಪಾಠ ಎಲ್ಲ ಮುಗ್ದಾದ್ಮೇಲೆ ನೈಟು ಎಗ್ ಕುದಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬೇಳೆ ಸಾಂಬಾರು ಜೊತೆ ಸ್ವಲ್ಪ ಮಕ್ಕಳು ಕೂಡ ಇಷ್ಟಪಡ್ತಾರೆ, ಹಾಗಾಗಿ ಒಂದು ನಾಲ್ಕು ಎಗ್ ತಂದು ಕುದಿಸ್ತಾ ಇದ್ದೀನಿ. ಜೋಳದ ರೊಟ್ಟಿ ಕೂಡ ಬೆಳಗ್ಗೆ ಒಂದು ಒಂದು ಹತ್ತು ಒಂದು ಎಂಟರಿಂದ ಒಂದು ಹತ್ತು ತನಕ ಮಾಡಿದ್ದೆ ಫ್ರೆಂಡ್ಸ್. ಅದರಲ್ಲಿ ಇನ್ನೊಂದು ನಾಲ್ಕು ಉಳಿದಿದೆ. ಎಗ್ ಕುದಿಸ್ತಾ ಇದ್ದೀನಿ. ಅಲ್ಲಿವರೆಗೂ ಇವರು ವೇಟ್ ಮಾಡ್ತಾಯಿದ್ದಾರೆ, ಏನಾದರೂ ತಿನ್ಲಿಕ್ಕೆ ಬೇಕು ಅಂದರೆ. ನಾನು ದೀಪಾವಳಿಗೆ ಮಾಡಿದ್ದೀನಲ್ಲ ಫ್ರೆಂಡ್ಸ್, ಅದು ಕೊಟ್ಟೆ. ತಿನ್ಕೊಂಡು ತಿನ್ಕೊಂತ ಟಿ ವಿ ನೋಡ್ಕೋತ ಕೂತಿದ್ರು. ವಿಡಿಯೋ ತೆಗಿಯೋದು ಕೂಡ ಗೊತ್ತಿಲ್ಲ. ಅವನೇ ನನ್ನ ಮಗ ಏನು ಮಾಡೋ ಹೋಮ್ವರ್ಕ್ ಮಾಡ್ಕೊತಾ ಇದ್ದಾನೆ. ಒಬ್ಬೊಬ್ರದ್ದು ಒಂದೊಂದು ತೀರ ಇರುತ್ತೆ ಫ್ರೆಂಡ್ಸ್. ಏನಕ್ಕಂದರೆ ಇವನು ಯಾವಾಗಲೂ ನನಗೇನಾದರೂ ತಿನ್ಲಿಕ್ಕೆ ಬೇಕು ಅಂತ ಇವನು ಕೂಡ್ತಿದ್ದ, ಅದು ಹೋಗಿ ಅವಳು ಹೋಮ್ವರ್ಕ್ ಮಾಡ್ತಿದ್ಳು, ಅದು ಹೋಗಿ ಇವತ್ತು ಉಲ್ಟಾ ಆಗೋಗಿದೆ ನೋಡಿ ಫ್ರೆಂಡ್ಸ್. ಇವತ್ತು ಬರೆಯೋದಿದ್ರೆ ಯಾರ್ದು ಟೆನ್ಷನ್ನು ಅವರಿಗೆ ಹಾಗೆ ಹೇಗೆ ಇರುತ್ತೆ ನೋಡಿ ಫ್ರೆಂಡ್ಸ್. ಇವಳ್ದು ಬರೆಯೋದು ಮೊದಲೇ ಆಗೋಗಿ ಮಧ್ಯಾಹ್ನ ಮಾಡ್ಕೊಂಡಿದ್ದಾಳೆ, ಹಾಗಾಗಿ ಫ್ರೀಯಾಗಿ ತಿನ್ ತಿನ್ಕೊಂತ ಕುಂತಿದ್ದಾಳೆ. ಇವಾಗ ನೋಡಿ ನಾನು ಸ್ವಲ್ಪ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಬಿಟ್ಟು ಎಗ್ಗಲ್ಲಿ ಸಾಲ್ಟ್ ಆ್ಯಡ್ ಮಾಡ್ಕೊಂಡಿದ್ದೀನಿ, ಅದ್ರ ಅದಕ್ಕೋಸ್ಕರ ಈ ಥರ ಚೆನ್ನಾಗಿ ಕುದೀತಾ ಇದ್ದಾವೆ ನೋಡಿ, ಒಂದು ಕೂಡ ಒಡಿತಾ ಇಲ್ಲ. ಈ ಥರನೇ ಕುದಿಬೇಕು ಫ್ರೆಂಡ್ಸ್. ಏನಕ್ಕಂದರೆ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಕೊಂಡ್ರೆ ಸ್ಮೆಲ್ ಬರಲ್ಲ ಮೇನ್ ಹೇಳಬೇಕಂದ್ರೆ. ಈ ಥರ ಕುದ್ರೆ ಒಂದು ಐದರ ಒಂದು ಐದು ನಿಮಿಷದಲ್ಲಿ ಆರಾಮಾಗಿ ಕುದ್ದು ಬಿಡ್ತವೆ ಫ್ರೆಂಡ್ಸ್ ನಮ್ಮ ಎಗ್ಗು. ಚೆನ್ನಾಗಿ ಕುದೀತಾವೆ, ಸ್ವಲ್ಪ ಕೂಡ ಒಡೆಯೋದಿಲ್ಲ. ಬೇಳೆ ಸಾಂಬಾರು ಮತ್ತು ರೊಟ್ಟಿ ಜೊತೆ ಬೇಕಲ್ಲ ಫ್ರೆಂಡ್ಸ್, ಹಾಗಾಗಿ ಮಕ್ಕಳು ಇಷ್ಟಪಡ್ತಾರೆ ಅಂದ್ಬಿಟ್ಟು ಒಂದು ನಾಲ್ಕು ಎಗ್ ತಂದಿದ್ದೀನಿ. ಇವಾಗ ಊಟ ಮಾಡಿಬಿಟ್ಟು ನಾಳೆ ವ್ಲಾಗ್ ಒಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ಎರಡು ದಿನದ ವ್ಲಾಗ್ ಮಿಕ್ಸ್ ಆಗಿರುತ್ತೆ ನೋಡಿ. ಊಟ ಎಲ್ಲ ಆದಮೇಲೆ ಮತ್ತೆ ನಾಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೆನ್ನೆ ಊಟ ಮಾಡಿಬಿಟ್ಟು ಮಾರ್ನಿಂಗ್ ವೀಡಿಯೋ ನೋಡಿದ್ದು ಫ್ರೆಂಡ್ಸ್. ಮಾರ್ನಿಂಗ್ ಅಂದರೆ ಬೆಳಗ್ಗೆ ಐದು ಗಂಟೆಗೆ ಎದ್ದಿದ್ದೀನಿ ನಾನು. ಐದು ಗಂಟೆಗೆ ಈಚೆ ಕಡೆ ಉದ್ದಿನ ಉದ್ದಿನ ಬೇಳೆ ಈಚೆ ಕಡೆ ಇಟ್ಟಿದ್ದೀನಿ, ಈಚೆ ಕಡೆನು ಈ ಸೈಡೇನು ರೈಸ್ ಇಟ್ಟಿದ್ದೀನಿ. ಉದ್ದಿನ ಬೇಳೆ ಕುದೀತಾ ಇದೆ ನೋಡಿ. ನಿಮಗೆ ನಿಮಗೆ ಟೈಮ್ ಕೂಡ ತೋರಿಸ್ತೀನಿ ನಾನು, ಟೈಮ್ ಎಷ್ಟಾಗಿದೆ ಅಂದ್ಬಿಟ್ಟು. ತುಂಬ ಲೇಟ್ ಆಯಿತು ಫ್ರೆಂಡ್ಸ್, ಇಲ್ಲಾಂದರೆ ನಾನು ನಾಲ್ಕು ಗಂಟೆಗೆ ಏಳ್ತಿದ್ದೆ, ಏನೋ ಗೊತ್ತಿಲ್ಲ, ಎಚ್ಚರ ಆಗಿಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಉದ್ದಿನಬೇಳೆ ಸ್ವಲ್ಪ ಬೇಗ ಆಗುತ್ತಲ್ಲ, ಹಾಗಾಗಿ ಉದ್ದಿನಬೇಳೆ ಇಟ್ಟಿದ್ದೀನಿ ನೋಡಿ. ಟೈಮ್ ನೋಡಿ ಫ್ರೆಂಡ್ಸ್, ಐದು ಗಂಟೆಗೆ ಎದ್ದಿದ್ದೀನಲ್ಲ ನಾನು. ನೋಡಿ ಐದು ಮೂವತ್ತಾಗ್ತಾ ಇದೆ ಇವಾಗ. ಕಿಟಕಿಯಲ್ಲಿ ನೋಡಿ ಇನ್ನೂ ಬೆ ಇನ್ನೂ ಕತ್ಲೆ ಕತ್ಲೆನೇ ಇದೆ ನೋಡಿ. ಸೋಮವಾರದ ವಿಡಿಯೋ ಇದು ಫ್ರೆಂಡ್ಸ್. ಇದು ತರಕಾರಿ ತಂದಿದ್ದು, ಅದು ಸಂಡೇ ತಂದಿದ್ದೆ, ನೈಟಿಂದ ಸ್ಟಾರ್ಟ್ ಮಾಡಿದ್ದೆ. ಇವಾಗ ಉದ್ದಿನಬೇಳೆಗೆ ಏನೇನೆಲ್ಲ ಬೇಕು ಅಂತ ನೋಡಿ. ಹಸಿ ಮೆಣಸಿನ್ಕಾಯಿ ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಖಡಕ್ಕಿದ್ದಾವೆ ಫ್ರೆಂಡ್ಸ್, ಹಾಗಾಗಿ ಒಂದು ಸ್ವಲ್ಪ ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಹಸಿ ಹುಣಸೆ ಹಣ್ಣು ನೋಡಿ ಫ್ರೆಂಡ್ಸ್. ಉದ್ದಿನಬೇಳೆಗೆ ಈ ಥರ ಹುಣಸೆ ಹಣ್ಣಿದ್ರೇ ಸೂಪರಾಗಿ ಟೇಸ್ಟ್ ಬರುತ್ತೆ ಉದ್ದಿನಬೇಳೆಗೆ. ನಾನು ಒಂದು ಪಾವು ಕೆ ಜಿ ತಂದ್ಕೊಂಡು ಇಟ್ಕೊಂಡಿದ್ದೆ, ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಚೆನ್ನಾಗಿದ್ದಾವೆ, ಒಂದು ಸ್ವಲ್ಪ ಅದರಲ್ಲಿ ಕಲರ್ ಚೇಂಜ್ ಆಗಿದೆ ಫ್ರೆಂಡ್ಸ್. ಇವಾಗ ಇದೇ ಆ್ಯಡ್ ಮಾಡ್ತೀನಿ. ಪೂರ್ತಿಯಾಗಿ ವಿಡಿಯೋ ಮಾಡಲಿಕ್ಕೆ ಆಗಲ್ಲ ಫ್ರೆಂಡ್ಸ್, ಏನಕ್ಕಂದರೆ ಕ ಒಂದೇ ಕೈಲಿಂದ ಆಗಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ವಿಡಿಯೋ ತೆಗ್ದಿದ್ದೀನಿ ನೋಡಿ. ಇನ್ನೊಂದು ಸ್ವಲ್ಪ ಸ್ವಲ್ಪ ಅದರಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ, ಅದೆಲ್ಲ ತೆಗ್ದಿಡ್ತೀನಿ, ಆಮೇಲೆ ತೆಗ್ದಿಡ್ತೀನಿ ಫ್ರೆಂಡ್ಸ್. ಇವಾಗ ತುಂಬ ಲೇಟ್ ಆಗಿದೆ. ನಾನು ನಾಲ್ಕು ಗಂಟೆಗೆ ಏಳೋದು ಹೋಗಿ ಐದು ಐದು ಗಂಟೆಗೆ ಎದ್ದಿದ್ದೀನಿ ಇವತ್ತು, ತುಂಬ ಲೇಟ್ ಆಗಿದೆ. ಹಾಗಾಗಿ ಅದರ ಮೇಲೆ ಇವತ್ತು ವೀಡಿಯೋ ಕೂಡ ಮಾಡ್ತಾಯಿದ್ದೀನಿ ಬೆಳ ಬೆಳಗ್ಗೆ ನೋಡಿ. ಹಸಿ ಹುಣ್ಸಿನ್ಕಾಯಿಂದ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ಉದ್ದಿನಬೇಳೆ. ಇವಾಗ ಇದೆಲ್ಲ ಉದ್ದಿನಬೇಳೆ ಎಲ್ಲ ರೆಡಿ ಮಾಡಬೇಕು ಎಲ್ಲ ಫ್ರೆಂಡ್ಸ್. ಕುದೀತಾ ಇದೆ ಈಚ ಕಡೆ ಉದ್ದಿನಬೇಳೆ, ಈಚ ಕಡೆ ರೈಸ್ ಕೂಡ ಇಟ್ಟಿದ್ದೀನಿ. ಪಾತ್ರೆಗಳು ತುಂಬ ಇದ್ವು ಫ್ರೆಂಡ್ಸ್, ಅಷ್ಟು ಪಾತ್ರೆ ಎಲ್ಲ ತೊಳ್ಕೊಂಡು ನಾನು ಈಚ ಕಡೆ ಉದ್ದಿನಬೇಳೆ ಈಚ ಕಡೆ ರೈಸ್ ಇಡಲಿಕ್ಕೆ ತುಂಬ ಲೇಟ್ ಆಯಿತು. ಹಾಗಾಗಿ ನಿನ್ನೆ ನೈಟ್ ನಾನು ಅಡೆ ಪಾತ್ರೆ ತೊಳೆದಿರಲಿಲ್ಲ, ಹಾಗಾಗಿ ಲೇಟ್ ಆಯಿತು. ಇವಾಗ ಸ್ವಲ್ಪ ಬೇಗ ಬೇಗ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಎಲ್ಲ ಬೆಳ್ಳುಳ್ಳಿ ಎಲ್ಲ ಸುಲಿದ್ಬಿಟ್ಟು ಬೆ ಉದ್ದಿನಬೇಳೆಯಲ್ಲಿ ಆ್ಯಡ್ ಮಾಡ್ತೀನಿ. ಇವಾಗ ಹಸ್ಬೆಂಡ್ ಹೋಗುವಾಗ ಮತ್ತೆ ಸಿಗ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಈ ಥರ ಉದ್ದಿನಬೇಳೆ ಐತೆ. ಇವಾಗ ಟಿಫಿನ್ ಬಾಕ್ಸ್ ಈ ಥರ ಕಟ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಹಸ್ಬೆಂಡ್ ಇವಾಗ ಹೋಗ್ತಾ ಇದ್ದಾರೆ.
ನೋಡಿ ಕಾಣಿಸ್ತಾ ಇದೆಯಾ? ಈ ಥರ ಉದ್ದಿನಬೇಳೆ ಮಾಡ್ತೀನಿ ನೋಡಿ ನಾನು. ಇವಾಗ ಹಸ್ಬೆಂಡ್ಗೆ ಕಳಿಸ್ಬಿಟ್ಟು ಮಕ್ಕಳಿಗೆಲ್ಲ ಎಬ್ಬಿಸ್ತೀನಿ ಫ್ರೆಂಡ್ಸ್. ಈ ಥರ ಉದ್ದಿನಬೇಳೆ ಇದ್ದರೆ ನಮ್ಮ ಹಸ್ಬೆಂಡ್ ತುಂಬ ಇಷ್ಟಪಟ್ಟು ಊಟ ಮಾಡ್ತಾರೆ ಜೋಳದ ರೊಟ್ಟಿ ಜೊತೆ. ಆದರೆ ಬೆಳಗ್ಗೆ ಬೆಳಗ್ಗೆ ಆಗಲ್ಲಲ್ಲ ಫ್ರೆಂಡ್ಸ್, ಯಾವಾಗಲಾದರೂ ಲೇಟ್ ಆದರೆ. ಇವತ್ತಂತೂ ಲೇಟ್ ತುಂಬಾ ಆಗಿದೆ. ಇವಾಗಲೇ ಟಿಫನ್ ಕಟ್ಬಿಟ್ಟು ಕಳಿಸ್ತೀನಿ ಮೊದಲು, ನನಗೂ ಲೇಟ್ ಆಗುತ್ತೆ. ಇವಾಗ ಮಕ್ಕಳಿಗೆ ಎಬ್ಬಿಸ್ತೀನಿ ಫ್ರೆಂಡ್ಸ್. ಅವ್ರಿಗೆ ಎಬ್ಬಿಸಿ ಮುಖ ಎಲ್ಲ ತೊಳ್ಕೊಂಡಾದಮೇಲೆ ಸಿಗ್ತೀನಿ ಮತ್ತೆ. ನೋಡಿ ಎದ್ದರು ಅವ್ರು ಎದ್ದು ಟೀ ಕು ಕಷಾಯ ಕು ಮಾಡಿಕೊಟ್ಟಿದ್ದೀನಿ, ಕಷಾಯ ಕುಡಿತಾ ಇದ್ದಾರೆ. ಕಷಾಯ ಬೆಳ ಬೆಳಗ್ಗೆ ಸ ಹಾಲು ಏನಕ್ಕೆ ಮ ತಂದಿಲ್ಲ ಅಂದರೆ ಹಾಲಿಂದು ಜಾಸ್ತಿ ಮಾಡ್ತಾಯಿಲ್ಲ ಫ್ರೆಂಡ್ಸ್. ಅವಾಗವಾಗ ಜಾಸ್ತಿ ಮಾಡ್ತಾಯಿದ್ದೀವಿ ಅಷ್ಟೇ. ಅವಾಗವಾಗ ಅಂದರೆ ಜಾಸ್ತಿ ಕಷಾಯನೇ ಮಾಡೋದು ನಾವು ಹೇಳೋದಂದರೆ. ಇಷ್ಟ ಜಾಸ್ತಿ ಇಷ್ಟಪಟ್ಟರೆ ಜಾಸ್ತಿ ಹಾಲಿನ ಚಾಯ್ ಮಾಡೋದು. ಇವಾಗ ಹೊರಗಡೆ ಮೋಸಮ್ ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ನೋಡಿ, ಫುಲ್ ಮೋಡ ಮೋಡನೇ ಇದೆ ಫ್ರೆಂಡ್ಸ್ ನೋಡಿ ಹೊರಗಡೆ ಫುಲ್ಲು ನೋಡಿ ಯಾವ ಥರ ಇದೆ. ನಾನು ಬಟ್ಟೆ ಕೂಡ ತೆಗ್ದಿಲ್ಲ, ಒಣಗಿಲ್ಲ ಅಂದ್ಬಿಟ್ಟು ನಿನ್ನೆ. ಇವಾಗ ಮಧ್ಯಾಹ್ನ ತೆಗಿಬೇಕು ಫ್ರೆಂಡ್ಸ್, ಒಂದು ಹತ್ತು ಇಲ್ಲ ಹತ್ತು ಹನ್ನೊಂದು ಗಂಟೆಗೆ ತೆಗಿತೀನಿ ನೋಡಿ. ನಿನ್ನೆದು ಬಟ್ಟೆ ಕೂಡ ತೆಗ್ದಿಲ್ಲ ನಾನು. ಮೋಡ ಮೋಡನೇ ಇರ್ತಾ ಇದೆ ಫ್ರೆಂಡ್ಸ್, ಬಿಸಿಲು ಮಳೆ ಬೀಳ್ತಾ ಇಲ್ಲ, ಆದರೆ ಮೋಡ ಮೋಡ ಇರ್ತಾ ಇದೆ. ಇವಾಗ ಮನೆಗಡೆ ಬಂದು ನಾನು ಕೈ ಗ್ರೀನ್ ಟೀ ಕುಡಿತೀನಿ ಫ್ರೆಂಡ್ಸ್. ಗ್ರೀನ್ ಟೀ ಕುದೀತಾ ಇದೆ ನೋಡಿ. ಇದು ಕುಡಿಯೋದರಿಂದ ತುಂಬ ಅಂದರೆ ತುಂಬ ಇಷ್ಟು ಯೂಸ್ ಆಗುತ್ತೆ ಫ್ರೆಂಡ್ಸ್, ಕೇಳಲೇಬೇಡಿ. ಇದಕ್ಕೆ ಹಸಿವು ಜಾಸ್ತಿ ಆಗುತ್ತೆ. ಹಸಿವು ಆಗಲಿಲ್ಲದವರಿಗೆ ಇದು ಕೊಂಡ್ರೆ ಹಸಿವು ಜಾಸ್ತಿ ಆಗುತ್ತೆ. ಗ್ಯಾಸ್ ಪ್ರಾಬ್ಲಮ್, ಹೊಟ್ಟೆ ಗ್ಯಾಸ್ ಪ್ರಾಬ್ಲಮ್ ಇದ್ದರೆ ಗ್ಯಾಸ್ ಪ್ರಾಬ್ಲಮ್ಮು ಹೋಗುತ್ತೆ. ಈ ಥರ ಈ ಥರ ತುಂಬ ಅಂದರೆ ತುಂಬ ಎಷ್ಟು ನಾ ಮೂರು ಟಿಪ್ಸ್ ಇದ್ದಾವೆ ಫ್ರೆಂಡ್ಸ್ ಇದರಲ್ಲಿ. ನಾನು ನಾ ನೈಟೇ ನೆನೆ ಹಾಕಿದ್ದೀನಿ. ಜೀರಿಗೆ ಮತ್ತು ಅಜ್ವಾನ್, ಮೆಂತೆ, ಜೀರಿಗೆ ಸಾರಿ ಜೀರಿಗೆ, ಸೋಂಪು, ನಾಲ್ಕು ಐಟಮ್ ನೋಡಿ ಫ್ರೆಂಡ್ಸ್. ಈ ಕಡೆ ಮಕ್ಕಳಿಗೆ ನೀರಿಟ್ಟಿದ್ದೀನಿ. ಇವಾಗ ಕುದೀತಾ ಇದೆ. ಇವಾಗ ಒಂದು ಗ್ಲಾಸಿಗೆ ಸರ್ವ್ ಮಾಡ್ಕೋತೀನಿ. ತುಂಬ ಅಂದರೆ ತುಂಬ ಕಹಿ ಇದ್ದರೂ ಪರವಾಗಿಲ್ಲ ಫ್ರೆಂಡ್ಸ್. ಆ ಕಡೆ ಉದ್ದಿನಬೇಳೆ ಮತ್ತು ರೈಸ್ ಆಲ್ರೆಡಿ ಇದೆ. ಇವಾಗ ಮಗಳು ಉದ್ದಿನಬೇಳೆ ಇಷ್ಟಪಡಲ್ಲ, ನೋಡಬೇಕು, ಅವಳಿಗೋಸ್ಕರ ಏನಾದರೂ ಮಾಡಬೇಕು ಫ್ರೆಂಡ್ಸ್. ಇವಾಗ ನೋಡಿ ನಾನು ಗ್ರೀನ್ ಗ್ರೀನ್ ಟೀ ಕುಡಿತೀನಿ ಫ್ರೆಂಡ್ಸ್. ಇವಾಗ ಒಂದು ಗ್ರೀನ್ ಟೀ ಕುಡಿದು ಒಂದು ಐದು ಹತ್ತು ನಿಮಿಷಕ್ಕೆ ನಾನು ಕಷಾಯ ಕುಡಿತೀನಿ ನೋಡಿ. ಅದೆಲ್ಲ ಏನೇನು ನಾನು ಆ್ಯಡ್ ಮಾಡಿದ್ದೀನಿ ಅದೆಲ್ಲ ಕಾಣಿಸ್ತಾ ಇದೆ ನೋಡಿ. ಮೆಂತೆ ಮತ್ತು ಸೋಂಪು, ಜೀರಿಗೆ, ಅಜ್ವಾನ್, ಇವು ನಾಲ್ಕು ಐಟಮ್ ನಾಲ್ಕು ನಾನು ನೈಟೇ ನೆನೆ ಹಾಕ್ತೀನಿ ಫ್ರೆಂಡ್ಸ್. ನೆನೆ ಹಾಕಿ ಬೆಳಗ್ಗೆ ಈ ಥರ ಕುದಿಸ್ಕೊಂಡು ಕಷಾಯ, ಈ ಥರ ಕಷಾಯ ಗ್ರೀನ್ ಟೀ ಥರ ಕುಡಿಬೇಕು ಫ್ರೆಂಡ್ಸ್. ತುಂಬ ಅಂದ್ರೆ ಅದು ತುಂಬ ಯೂಸ್ ಆಗ್ತಾಯಿದೆ ಅಂತೂ ನಾನು ಕೇಳೇ ಬಿಡು, ಅಷ್ಟು ಯೂಸ್ ಆಗ್ತಾಯಿದೆ. ಹಸಿವು ಆಗ್ತಾ ಇರಲಿಲ್ಲ ಫ್ರೆಂಡ್ಸ್ ನನಗೆ. ಇವಾಗ ಬೆಳಗ್ಗೆ ನಾನು ಬೇಗ ಊಟ ಮಾಡ್ತೇ ಮಾಡ್ತಾ ಇರಲಿಲ್ಲ, ಹಾಗಾಗಿ ಇವಾಗ ಸ್ವಲ್ಪ ಹಸಿವು ಆಗ್ತಾ ಆಗ್ತಾಯಿಲ್ಲ ಅಂದ್ಬಿಟ್ಟು ನಾನು ಈ ಥರ ಮಾಡ್ತಾಯಿದ್ದೀನಿ. ಇವಾಗ ಹಸಿವು ಕರೆಕ್ಟ್ ಟೈಮಿಗೆ ಹಸಿವು ಆಗ್ತಾಯಿದೆ ನೋಡಿ, ಈ ಥರ ಕಾಣಿಸ್ತಾಯಿದೆ ನೋಡಿ. ನಾನಿದು ಡೈಲಿ ಕುಡಿತೀನಿ ಫ್ರೆಂಡ್ಸ್, ಒಂದು ಹದಿನೈದು ದಿವಸ ಆಯಿತು ಡೈಲಿ ಕುಡಿತಾ ಇದ್ದೀನಿ. ಹಸಿವು ಕರೆಕ್ಟ್ ಟೈಮಿಗೆ ಹಸಿವು ಆಗ್ತಾಯಿದೆ.
ಸ್ವಲ್ಪ ಗರಮ್ ಇದೆ, ಸೊ ಒಂದು ಐದು ಒಂದು ಎರಡು ನಿಮಿಷ ಬಿಡ್ತೀನಿ ಫ್ರೆಂಡ್ಸ್ ಹೀಗೆ. ಅದು ಅಜ್ವಾನ್ ಕಾಣಿಸ್ತಾ ಇದೆ ಫ್ರೆಂಡ್ಸ್, ಅದು ಮೇಲೆ ಏನು ತೇಲಿದೆಯಲ್ಲ ಸಣ್ಣ ಸಣ್ಣ ಅಜ್ವಾನು ಅದು ಕಾಣಿಸ್ತಾ ಇದೆ ನೋಡಿ. ಈ ಕಡೆ ಕಷಾಯ ಕೂಡ ರೆಡಿ ಇದೆ. ಒಂದು ಐದು ಹತ್ತು ನಿಮಿಷ ಕ ಗ್ರೀನ್ ಟೀ ಕುಡ್ದಾದ್ಮೇಲೆ ಒಂದು ಐದು ಹತ್ತು ನಿಮಿಷಕ್ಕೆ ಕಷಾಯ ಕುಡಿತೀನಿ. ಇವಾಗ ಸ್ವಲ್ಪ ತಣ್ಣಗಾಗೋವರೆಗೂ ಬಿಡ್ತೀನಿ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ಆದರೂ ಒಂದು ಒಂದು ಸಣ್ಣ ಗ್ಲಾಸಿಂದ ಆದರೂ ಕುಡೀರಿ, ಆದರೆ ತುಂಬ ಅಂದರೆ ತುಂಬ ಒಳ್ಳೆಯದು ಫ್ರೆಂಡ್ಸ್ ಇದು. ನನಗಂತೂ ಗ್ಯಾಸ್ ಪ್ರಾಬ್ಲಮ್ ಇದ್ದವರಿಗಂತೂ ಹೇಳಿ ಮಾಡಿಸಿದ್ದ ಗ್ರೀನ್ ಟೀ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಗ್ಯಾಸ್ ಪ್ರಾಬ್ಲಮ್ ಇರು ಯಾರು ಯಾರಿಗಿರುತ್ತಲ್ವ ಅವರಿಗೆ ಕರೆಕ್ಟಾಗಿ ಒಂದು ಥರ ಮನೆ ಮದ್ದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟು ಸೂಪರ್ ಮ್ಯಾಚ್ ಆಗುತ್ತೆ. ಒಂದು ಸಲ ಫಾಲೋ ಮಾಡಿ ನಿಮಗೆ ಗೊತ್ತಾಗುತ್ತೆ, ಓಕೆನಾ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಯೂಸ್ ಆಗ್ತಾಯಿದೆ ಇದು. ಇದ್ರ ಇದಕ್ಕೋಸ್ಕರ ಒಂದು ವೀಡಿಯೋ ಮಾಡ್ತೀನಿ ನಾನು ಯಾವ ರೀತಿ ಅಂತ. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಬೆಳಗ್ಗೆಯಿಂದ ಯಾವ ಥರ ಕೆಲಸ ಇರುತ್ತೆ, ಬೆಳಗ್ಗೆ ಎದ್ಬಿಟ್ಟು ಯಾವ ಥರ ಕೆಲಸ ಇರುತ್ತೆ ಅಂತ ನೋಡಿದ್ರಲ್ಲ. ಇವತ್ತು ತುಂಬ ದಿವಸ ಆಯಿತು ನಾನು ಬೆಳಗ್ಗೆ ಎದ್ದಾದಮೇಲೆ ಅಡುಗೆ ಮಾಡುವಾಗ ವೀಡಿಯೋ ಮಾಡಬೇಕು ಅಂತ ತುಂಬ ದಿವಸ ಅಂದ್ಕೊಂಡಿದ್ದೆ. ಇವತ್ತು ಅಡುಗೆ ಮಾ ಅಡುಗೆ ಮಾಡುವಾಗ ವೀಡಿಯೋ ಮಾಡಿದ್ದೀನಿ. ಹಾಗೆ ಮಕ್ಕಳು ಕೂಡ ಎದ್ದಿದ್ದಾರೆ, ಇವಾಗ ಟೀ ಎಲ್ಲ ಕುಡ್ದಿದ್ದಾರೆ, ಸ್ನಾನ ಮಾಡ್ತಾಯಿದ್ದಾರೆ. ಇವಾಗ ಅವರಿಗೆ ಟೀ ಎಲ್ಲ ಕುಡಿದ್ಬಿಟ್ಟು ಸ್ಕೂಲಿಗೆ ಕಳಿಸುವಾಗ ಮತ್ತೆ ಸಿಗ್ತೀನಿ. ಹಾಗೆ ಎಲ್ಲರಿಗೂ ಮತ್ತೊಮ್ಮೆ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಮೋಡ ಮೋಡ ಇದೆ ಫ್ರೆಂಡ್ಸ್ ಇವತ್ತು. ಈ ಕಡೆ ಮಳೆ ಬರೋ ಹಾಗಿದೆ, ಏನೋ ಗೊತ್ತಿಲ್ಲ. ದಿನವಿಡೀ ಏನೆಲ್ಲ ಆಗುತ್ತೆ ಬನ್ನಿ ನೋಡೋಣ. ಹಾಗೆ ಎಲ್ಲರೂ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಸಪೋರ್ಟ್ ಮಾಡಿ, ಓಕೆನಾ ಫ್ರೆಂಡ್ಸ್. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ಅದು ನಿನ್ನೆದು ತ ಮಾರ್ಕೆಟ್ಗೆಲ್ಲ ಹೋಗಿದ್ದು, ಅದೆಲ್ಲ ನಿನ್ನೆದು ನಿನ್ನೆದು ಇವತ್ತೊಂದು ಮಿಕ್ಸು ಆಗಿ ಬ್ಲಾಗ್ ಬರ್ತಾಯಿದೆ. ಹಾಗೆ ನೋಡಿ ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ, ಓಕೆನಾ ಫ್ರೆಂಡ್ಸ್. ಮತ್ತು ಮುಂದೆ ಏನಾಗುತ್ತೆ, ದಿನವಿಡೀ ಏನಾಗುತ್ತೆ ನೋಡೋಣ. ಗ್ರೀನ್ ಟೀ ತುಂಬ ಹೆಲ್ತಿಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ತುಂಬ ನೋಡಿ ಕಾಣಿಸ್ತಾ ಇದೆಯಾ? ಗ್ರೀನ್ ಟೀ ತುಂಬ ಅಂದರೆ ತುಂಬ ಒಳ್ಳೆಯದು. ಅಜ್ವಾನು ಮತ್ತು ಸೋಂಪು ಮತ್ತು ಮೆಂತ್ಯ, ಒಂದು ಸ್ವಲ್ಪ ಜೀರಿಗೆ, ಇಷ್ಟು ನಾಲ್ಕು ರಾ ನೈಟೇ ನೆನೆ ಹಾಕಿಬಿಡಬೇಕು. ಬೆಳಗ್ಗೆ ಸ್ವಲ್ಪ ಕುದಿಸ್ಕೊಂಡ್ಬಿಟ್ಟು ಕುದಿ ಕುಡಿಬೇಕು. ಫುಲ್ಲು ಗ್ರೀನ್ ಗ್ರೀನಾಗಿ ಇರುತ್ತೆ. ನಮ್ಮ ಹೆಲ್ತಿಗಂತೂ ತುಂಬ ಅಂದರೆ ತುಂಬ ಒಳ್ಳೆಯದು ಇದು. ಗ್ಯಾಸ್ ಪ್ರಾಬ್ಲಮ್ ಇದ್ದವರಿಗಂತೂ ಇನ್ನೂ ಒಳ್ಳೆಯದು. ಇನ್ನೂ ಅಂದರೆ ನಾನು ಏನು ಸ್ವಲ್ಪ ಕೂಡ ನಾಚಿಕೆ ಇಲ್ಲ ಥರ ಹೇಳ್ತಾ ಇದ್ದೀನಿ. ತುಂಬ ಅಂದರೆ ಗ್ಯಾಸ್ ಪ್ರಾಬ್ಲಮ್ ಇದ್ದವ್ರಿಗೆ ತುಂಬ ತುಂಬ ಹೇಳಿಕೊಟ್ಟ ಅಂತ ಮನೆಯ ಮಾಹಿತಿ, ಮನೆಯ ಮದ್ದು ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನಂತೂ ನನಗೆ ನಿಜ ಹೇಳಬೇಕಂದ್ರೆ ಊಟ ಹಸಿವು ಕೂಡ ಜಾಸ್ತಿ ಬೇಗ ಬೇಗ ಆಗಲ್ಲ, ಆಗ್ತಾ ಇರಲಿಲ್ಲ ನನಗೆ. ಹಾಗಾಗಿ ಇದು ಕುಡಿಯುವಾಗ ಕುಡಿ ಏನು ಯಾವಾಗಿಂದ ಕುಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಲ್ಲ ಆವಾಗಿಂದ ಕರೆಕ್ಟ್ ಟೈಮಿಗೆ ಹಸಿವು ಆಗ್ತಾಯಿದೆ. ನಾನು ಅದೊಂದು ಕಾರಣಕ್ಕಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಹಸಿವು ಬೇಗ ಬೇಗ ಆಗುತ್ತೆ ಫ್ರೆಂಡ್ಸ್ ಇದಕ್ಕೆ. ತುಂಬ ಅಂದರೆ ಹಸಿವು ಮತ್ತು ಗ್ಯಾಸ್ಲಿಕ್ಕಿದ್ರಿಗೂ ಕೂಡ ಪ್ರಾಬ್ಲಮ್ಮು ಹೋಗುತ್ತೆ. ನಾನು ಗ್ಯಾ ನನಗೆ ಇದು ಎಷ್ಟು ನಾನು ಎಂಟು ದಿವಸ ಆಯಿತು ಕುಡಿತಾ ಇದ್ದೆ. ಎಂಟು ದಿವಸ ಇಲ್ಲ, ಹತ್ತು ಹದಿನೈದು ದಿವಸ ಅನ್ಕೋತೀನಿ, ಜಾಸ್ತಿನೇ ಆಯಿತು ಫ್ರೆಂಡ್ಸ್ ಕುಡಿತಾ ಇದ್ದೀನಿ. ಹಸಿವು ಕರೆಕ್ಟ್ ಟೈಮಿಗೆ ಹಸಿವು ಆಗ್ತಾಯಿದೆ ಫ್ರೆಂಡ್ಸ್ ಇದು ಕುಡಿಯುವಾಗಿಂದನೇ. ಹಾಗಾಗಿ ನಾನು ಕರೆಕ್ಟ್ ಕಂಟಿನ್ಯೂ ಫಾಲೋ ಮಾಡ್ತೀನಿ ಇವಾಗ. ತುಂಬ ಜನಕ್ಕೆ ನಾನು ಇದು ನಾನು ಫಸ್ಟೇ ಹೇಳ್ತಾ ಇದ್ದೀನಿ ವೀಡಿಯೋದಲ್ಲಿ, ಇದು ಏನಕ್ಕೆ ಏನಕ್ಕೆ ಏನಕ್ಕೆಲ್ಲ ಯೂಸ್ ಆಗುತ್ತೆ ಅಂತ ನೀವು ಕೇಳ್ಬೋದು. ಅದೆಲ್ಲ ಕಾರಣ ಹೇಳಿದ್ದೀನಿ. ನಿಮ್ಮ ಇಷ್ಟ, ನಿಮ್ಗೆ ಏನೇನೋ ಯಾವುದಾದ್ರೂ ಪ್ರಾಬ್ಲಮ್ ಇದ್ದರೆ ಫಾಲೋ ಮಾಡಿ. ನಾನಂತೂ ನನಗೂ ವರ್ಕ್ ಆಗ್ತಾಯಿದೆ ಫ್ರೆಂಡ್ಸ್ ಇದು. ತುಂಬ ಬೇಗ ಬೇಗ ಹಸಿವು ಆಗ್ತಾಯಿದೆ. ಮೊದಲು ನಾನು ಮಧ್ಯಾಹ್ನ ಡೈರೆಕ್ಟ್ ಹನ್ನೆರಡು ಗಂಟೆಗೆ ಊಟ ಮಾಡಿ ನೈಟ್ ನೈಟ್ ಡೈರೆಕ್ಟ್ ನೈಟೇ ಊಟ ಮಾಡ್ತಿದ್ದೆ. ಇವಾಗ ಹಾಗಿಲ್ಲ. ಇದು ಕುಡಿಯುವಾಗಿನಿಂದ ಹತ್ತು ಗಂಟೆಗೆ ಒಂದು ಸಲ ಊಟ ಮಾಡ್ತಾಯಿದ್ದೀನಿ, ಮಧ್ಯಾಹ್ನ ಒಂದು ಗಂಟೆಗೆ, ಮತ್ತು ನೈಟ್ ಮೂರು ಟೈಮ್ ಊಟ ಮಾಡ್ತಾಯಿದ್ದೀನಿ. ಕರೆಕ್ಟ್ ಟೈಮಿಗೆ ಹಸಿವು ಆಗ್ತಾಯಿದೆ. ಹಸಿವು ಚ ಜಾಸ್ತಿ ಮಾಡಿಸ್ತಾ ಇದೆ ಇದು ಫ್ರೆಂಡ್ಸ್. ಹಾಗಾಗಿ ನಾನು ಕುಡಿತಾ ಇದ್ದೀನಿ ಅಷ್ಟೇ. ಓಕೆ, ತುಂಬ ತುಂಬ ಚೆನ್ನಾಗಿದೆ. ಸ್ವಲ್ಪ ಕಹಿ ಕಹಿ ಸ್ವಲ್ಪ ಬರುತ್ತೆ, ಕುದಿಸ್ ಕುದಿಸ್ತೀವಲ್ಲ ಹಾಗಾಗಿ ಸ್ವಲ್ಪ ಬರುತ್ತೆ, ನಡೆಯುತ್ತೆ. ಆದರೂ ಅವು ಹಸಿವ ತಮ್ಮ ಇನ್ನೊಂದು ಜರ ಒಣಕ ಒಣಗ್ತಾವ. ಅವು ನಿನ್ನೆ ಸಾಕ್ಸ್ ಒಗ್ದಿದ್ದೀನಲ್ಲ ಫ್ರೆಂಡ್ಸ್, ಅವು ಇನ್ನೂ ಸ್ವಲ್ಪ ಸ್ವಲ್ಪ ಮೋಡ ಮೋಡ ಇದ್ದಿನ ಸಲುವಾಗಿ ಹಸಿ ಹಸಿನೇ ಇದ್ದಾವೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಮಕ್ಕಳು ಸ್ಕೂಲಿಗೆ ಹೋಗುವಾಗ ಮತ್ತೆ ಸಿಗ್ತೀನಿ. ನೋಡಿ ಇವರು ರೆಡಿ ಆಗ್ತಾ ರೆಡಿ ಆಗಿದ್ರು ಫ್ರೆಂಡ್ಸ್, ಇವಾಗ ಹೋಗ್ತಾ ಇದ್ದಾರೆ. ನನ್ನ ಮಗಳದು ಟೆನ್ಷನ್ ಇಲ್ಲ ಫ್ರೆಂಡ್ಸ್, ಅವಳಾಗ ಅವಳೇ ಹೋಗ್ತಾಳೆ. ಅವಳದು ನನಗೆ ಬ ಇವಾಗ ಕರೀಲಿಕ್ಕೆ ಕೂಡ ಬಾ ಅಂತ ಇರಲಿಲ್ಲ ಅವಳು. ನನಗೆ ನನಗೆ ಒಯ್ದು ಬಿಡು ಮಮ್ಮಿ ಕೂಡ ಅಂತ ಇಲ್ಲ ಅವಳು, ಅವಳಾಗ ಅವಳೇ ಹೋಗ್ತಾಳೆ. ನನಗೆ ಚಿಂತೆ ಏನು ಅಂದರೆ ನನ್ನ ನನ್ನ ಮಗನೇ ಸ್ವಲ್ಪ ಬ್ಯಾಗ್ ಭಾರ ಆಗುತ್ತೆ ಮಮ್ಮಿ, ನನಗೆ ಕರ್ಕೊಂಡು ಹೋಗು ಅಂತ ಕ ಅವನೇ ಕರ್ಕೊಂಡು ಹೋಗೋದು. ಅವಳು ಹೋದಳು ಇವಾಗ, ಇನ್ನೂ ಇವನು ಶೂ ಹಾಕ್ಕೊತಾ ಇದ್ದಾನೆ. ನಾನು ಬರ್ತೀನಲ್ಲ ಅನ್ನೋ <laughs> ಧೈರ್ಯದಿಂದ ನಾ ಅವನು ಹಿಂದೆ ಇರ್ತಾನೆ ಫ್ರೆಂಡ್ಸ್. ಹಾಗಾಗಿ ಏನು ಮಾಡಲಿಕ್ಕೆ ಆಗಲ್ಲ ಮಕ್ಕಳು, ಏನು ಮಾ ಇವಾಗ ಇನ್ನೊಂದು ಸ್ವಲ್ಪ ಇನ್ನೊಂದು ಒಂದು ವರ್ಷ ಅಷ್ಟೇ. ಅಲ್ಲಿಂದ ಅವನು ಕೂಡ ನಾನು ಅವಳು ಅಲ್ಲಿ ಹೋದಳು, ಇವನು ಇಲ್ಲಿ ಇನ್ನೂ ಮನೆಯಲ್ಲೇ ಇದ್ದಾನೆ. ತುಂಬ ಭಾರ ಇರುತ್ತೆ ಫ್ರೆಂಡ್ಸ್, ನೋಡಲಿಕ್ಕಾಗಲ್ಲ ನನಗೂ ಕೂಡ. ಒಂದು ಏನು ಎರಡು ನಿಮಿಷದಲ್ಲಿ ಹೋಗಿ ಬರ್ಬೋದಲ್ಲ ಅಂದ್ಬಿಟ್ಟು ನಾನು ಬೇಡ ಬಿಡು ನಾನು ಬರ್ತೀನಿ ಅಂತ ಅವನು ಅವನು ನಾಚಿಕೆ ಬರ್ತಾಯಿದೆ ಪಾಪ ಅವನಿಗೆ. ಏನೋ ಗೊತ್ತಾ, ಅವಳು ಹೋಗ್ತಾ ಇದ್ದಾಳೆ, ನಾನು ಮಮ್ಮಿ ಕರ್ಕೊಂಡು ಹೋಗ್ತೇನೆ ಅವನಿಗೆ ಅನಿಸುತ್ತೆ, ಆದರೂ ಹಿಂದೆ ಬೀಳ್ತಾನೆ.
ನೋಡಿ ಫ್ರೆಂಡ್ಸ್, ಮಕ್ಕಳಿಗೆ ಬಿಟ್ಟು ಬಂದು ಬಂದಾದಮೇಲೆ ಮತ್ತೆ ಸ್ವಲ್ಪ ಪುಳಿಯೋಗರೆ ಮಾಡಿದ್ದೀನಿ.
ನೋಡಿ ಅವ್ರು ಹೋದಾದ್ಮೇಲೆ ಮನೆಯವ್ರಿಗೆ ಅವನಿಗೆ ಬಿಟ್ಟು ಬಂದಾದಮೇಲೆ ನನ್ನ ಮಗಳಿಗೋಸ್ಕರ ಬೆಳಗ್ಗೆ ಅದು ರೈಸ್ ಮಾಡಿದ್ದೀನಲ್ಲ ಫ್ರೆಂಡ್ಸ್, ಅದೇ ರೈಸು ಇವಾಗ
ಏನಕ್ಕಂದರೆ ನನ್ನ ಮಗಳು ಬೆಳಗ್ಗೆ ನಾನು ಉದ್ದಿನಬೇಳೆ ಮಾಡಿದ್ದೀನಲ್ಲ, ಉದ್ದಿನಬೇಳೆ ಜಾಸ್ತಿ ಊಟ ಅವಳು ಊಟ ಮಾಡಲ್ಲ ಫ್ರೆಂಡ್ಸ್. ಉದ್ದಿನಬೇಳೆ ಅಂದರೆ ಅಷ್ಟು ಇಷ್ಟಪಡಲ್ಲ ಅವಳು. ಹಾಗಾಗಿ ಸ್ವಲ್ಪ ಪುಳಿಯೋಗರೆ ನೋಡಿ ಕಾಣಿಸ್ತಾ ಇದೆಯಾ ನಿಮಗೆ, ಈ ಥರ ಮಾಡಿದ್ದೀನಿ.
ಪುಳಿಗೋರ ಥರ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್.
ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ, ಇಷ್ಟಪಟ್ಟು ಊಟ ಮಾಡ್ತಾರೆ ಅಂದ್ಬಿಟ್ಟು. ಮತ್ತು ಈ ಕಡೆ ಮೊಸರ್ದು ರೈಸ್ ಮಾಡಿದ್ದೀನಿ ನೋಡಿ, ಮೊಸರು ಸಾಂಬಾರು ಫ್ರೆಂಡ್ಸ್.
ಕಾಣಿಸ್ತಾ ಇದೆಯಾ ನೋಡಿ, ಮೊಸರು ದಹಿ ಸಾಂಬಾರ್ ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ಸ್ವಲ್ಪ ಒಂದು ಕ ಬಟ್ಟಲಲ್ಲಿ ಮಾಡಿದ್ದೀನಿ ನೋಡಿ. ಮೊಸರು ಸಾಂಬಾರು ಅಂದರೆ ತುಂಬ ಇಷ್ಟಪಡ್ತಾಳೆ ಫ್ರೆಂಡ್ಸ್ ಅವಳು. ನೋಡಿ ಕಾಣಿಸ್ತಾ ಇದೆಯಾ? ಸೂಪರಾಗಿ ಬಂದಿದೆ. ಅವಳಿಗೋಸ್ಕರ ಸಿಂ ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ. ಬೆಳಗ್ಗೆದು ಕೂಡ ಇದೆ ಫ್ರೆಂಡ್ಸ್, ಜಾಸ್ತಿನೇ ಇದೆ ನೋಡಿ. ಅವಳಿಗೋಸ್ಕರ ಮತ್ತೆ ರಿಪೀಟ್ ಅಡುಗೆ ಮಾಡೋದಾಯ್ತು ಫ್ರೆಂಡ್ಸ್ ನನಗೆ. ಅದೇನು ಬೆಳಗ್ಗೆ ರೈಸ್ ಮಾಡಿದ್ದೀನಲ್ಲ, ಅದು ಅದೇ ರೈಸ್ ತೊಗೊಂಡ್ಬಿಟ್ಟು ಈ ಥರ ಪುಳಿ ಪುಳಿ ಒಗ್ಗರಣೆ ಮಾಡಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ಮಾಡಿ ಬೆಳಗ್ಗೆ ಮಾಡಿದ್ದೀನಲ್ಲ ನಿಮ್ಮ ಎದುರುಗಡೆ ಹಸ್ಬೆಂಡ್ ಹೋಗುವಾಗ, ಅದೇ ರೈಸ್ ತೊಗೊಂಡು ಸ್ವಲ್ಪ ಹುಣಸೆ ಹುಳಿ ಮತ್ತು ಕರಿಬೇವು, ಕಡಲೆಬೇಳೆ, ಜೀರಿಗೆ, ಸಾಸಿವೆ, ಒಂದು ಸ್ವಲ್ಪ ಸ್ವಲ್ಪ ಮೆಂತ್ಯ ಕಾಳು ಆ್ಯಡ್ ಮಾಡಿಬಿಟ್ಟು ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಈ ಥರ ಪುಳಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಇವಾಗ ಈ ಮೊಸರು ದಹಿ ಸಾಂಬಾರು ಏನಿರುತ್ತಲ್ಲ ನೋಡಿ, ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್ ನಿಮಗೆ? ದಹಿ ಸಾಂಬಾರು ಜೊತೆ ಪುಳಿಯೋಗರೆ ಸೂಪರ್ ಇರುತ್ತೆ ಫ್ರೆಂಡ್ಸ್. ನನಗಂತೂ ನನಗೂ ಇಷ್ಟ ಆಗುತ್ತೆ. ದಹಿ ದಹಿ ಸಾಂಬಾರು ಜೊತೆ ಇದ್ರ ಕಾಂಬಿನೇಷನ್ಗೆ ಅವಳು ಇಷ್ಟಪಡ್ತಾಳೆ. ಹಾಗಾಗಿ ಸ್ವಲ್ಪ ಮನೆಗೆ ಬಂದಾದಮೇಲೆ ಎಲ್ಲ ಮನೆ ಇನ್ನೂ ಇನ್ನೂ ಪಾತ್ರೆಗಳು ಜಾಸ್ತಿ ಇದ್ವು ಫ್ರೆಂಡ್ಸ್. ಹಾಗಾಗಿ ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ಇದಿಷ್ಟ ಅವಳಿಗೆ ಅವಳಿಗೋಸ್ಕರ ಮಾಡಿದೆ. ಇವಾಗ ಬಟ್ಟೆ ಮತ್ತು ಇನ್ನೊಂದು ಸ್ವಲ್ಪ ಪಾತ್ರೆಗಳಿದ್ದಾವೆ, ಮತ್ತೊಮ್ಮೆ ಮನೆ ಕಸ ಗುಡಿಸ್ಬಿಟ್ಟು ಕೆಲಸ ಮಾಡಿಬಿಟ್ಟು ಮತ್ತೆ ಟಿಫನ್ ಮಕ್ಕಳಿಗೆ ಟಿಫನ್ ತೊಗೊಂಡು ಹೋಗೋವಾಗ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಕೆಲಸ ಮಾಡ್ಕೋತೀನಿ, ಓಕೆನಾ?
ನೋಡಿ ಫ್ರೆಂಡ್ಸ್, ಎಲ್ಲ ಕೆಲಸ ಐತಿ. ಇವಾಗ ಟಿಫನ್ ಬಾಕ್ಸ್ ತೊಗೊಂಡು ಹೋಗ್ತಾಯಿದ್ದೀನಿ, ಮಕ್ಕಳಿಗೆ ಟಿಫನ್ ಬಾಕ್ಸ್ ತೊಗೊಂಡು ಹೋಗ್ತಾಯಿದ್ದೀನಿ. ನೋಡಿ ಎಲ್ಲ ಕೆಲಸ ಆಯಿತು ನೋಡಿ. ಬಟ್ಟೆ ಪಿಟ್ಟೆ ಎಲ್ಲ ಒಗ್ದೆದ್ದಾಯಿತು. ಇವಾಗ ಮಕ್ಕಳಿಗೆ ಟಿಫನ್ ಬಾಕ್ಸ್ ತೊಗೊಂಡು ಹೋಗ್ತೀನಿ. ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮಾತ್ರ ಮರಿಬೇಡಿ. ಮತ್ತು ಇನ್ನೊಂದು ವೀಡಿಯೋದೊಂದಿಗೆ ವ್ಲಾಗೊಂದಿಗೆ ಬರ್ತೀನಿ, ಓಕೆನಾ ಫ್ರೆಂಡ್ಸ್? ಬಾಯ್ ಎಲ್ಲರಿಗೂ.